ಆದರೆ ದ್ವೇಷ ಮಾಡೋದು ಸರಿಯಲ್ಲ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಶಿವಮೊಗ್ಗದ ಪ್ರತಿಯೊಂದು ಬೆಳವಣಿಗೆಯೂ ಗೊತ್ತಿದೆ. ಆಶ್ರಯ ಮನೆಯ ವಿಚಾರದಲ್ಲಿ ರಾಜಕೀಯ ಸಲ್ಲ ಎಂದು ಅವರು ಹೇಳಿದರು.
ನಾನು ಉತ್ತರ ಕರ್ನಾಟಕದ ಪ್ರವಾಸದಲ್ಲಿ ಇದ್ದರೂ ಕೂಡ ನಾನು ಈ ಜಿಲ್ಲಾ ಉಸ್ತುವಾರಿ ಸಚಿವರ ಹೇಳಿಕೆಗಳನ್ನು, ನಮ್ಮ ಜಿಲ್ಲೆಯ ಎಂಪಿಗಳ ಹೇಳಿಕೆಗಳನ್ನು, ನಮ್ಮ ಶಾಸಕರ ಹೇಳಿಕೆಗಳನ್ನು ನೋಡ್ತಾ ಇದ್ದೀನಿ. ನಾನು ಎಲ್ರಿಗೂ ಪ್ರಾರ್ಥನೆ ಮಾಡ್ತೀನಿ, ವಿಶೇಷವಾಗಿ ಒಬ್ರಿಗೊಬ್ಬರಿಗೆ ಟೀಕೆ ಮಾಡೋದು ರಾಜಕಾರಣದಲ್ಲಿ ತಪ್ಪಲ್ಲ. ಆದರೆ ದ್ವೇಷ ನಮ್ಮ ಜೀವನದಲ್ಲಿ ನಾವು ಮಾಡಿಲ್ಲ. ಶಿವಮೊಗ್ಗ ಜಿಲ್ಲೆ ಎಲ್ಲ ಪಕ್ಷದವರು ಕೂಡ ಸ್ನೇಹದಿಂದಲೇ ರಾಜಕಾರಣ ಮಾಡ್ಕೊಂಬಂದಿದ್ದೀವಿ ನಾವು. ನಾನು ಸೋತಾಗ ಕಾಂಗ್ರೆಸ್ ಪಕ್ಷದವರು ನಂಗೆ ಸಮಾಧಾನ ಮಾಡಿದ್ದಾರೆ, ನಾನು ಗೆದ್ದಾಗ ಕಾಂಗ್ರೆಸ್ ಪಕ್ಷದವರು ನಂಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದವರು ಸೋಲಿಸಿದಂಥ ಸಂದರ್ಭದಲ್ಲಿ ನಾನು ಅವ್ರಿಗೂ ಸಮಾಧಾನ ಮಾಡಿದ್ದೇನೆ. ನಾನು ಗೆದ್ದಾಗಲೂ ಕೂಡ ಹೀಗೆ ಗೆಲುವು ಸೋಲು ರಾಜಕಾರಣದಲ್ಲಿ ಇದ್ದಿದ್ದೇನೆ. ಯಾರೂ ಕೂಡ ಅವರವ್ರ ಸಿದ್ಧಾಂತ ಬಿಡೋ ಪ್ರಶ್ನೆ ಇಲ್ಲ. ಆದರೆ ದ್ವೇಷ ಶಿವಮೊಗ್ಗ ಜಿಲ್ಲಾ ರಾಜಕಾರಣದಲ್ಲಿ ಯಾರ ಹತ್ರನೂ ಇಲ್ಲ. ಇತ್ತೀಚೆಗೆ ಯಾಕೋ ವೈಯಕ್ತಿಕ ದ್ವೇಷ ಪದಗಳು ಸರಿ ಹೋಗ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಇದು ಸರಿ ತಪ್ಪು ಅನ್ನೋ ಯೋಚನೆ ಮಾಡೋಂಥದ್ದು ಅವ್ರಿಗೆ ಬಿಡ್ತೀನಿ. ಆದರೆ ಆ ಬಡವರು 7 ವರ್ಷ ಆಯ್ತು ಹಣ ಕಟ್ಟಿ, ಅಷ್ಟಷ್ಟು ದುಡ್ಡು ಅವ್ರು ನೋಡೇ ಇಲ್ಲ ಒಂದ್ಸರಿ ಕೂಡ. ಒಂದಿಷ್ಟು 600 ಮನೆ ತನಕ ಕೊಟ್ಟಿರೋದ್ರಿಂದ ಉಳಿದವರೆಲ್ಲರಿಗೂ ಕೂಡ ವಿಶ್ವಾಸ ಇದೆ ನಮಗೆ ಮನೆ ಸಿಗತ್ತೆ ಅಂತ. ಹಾಗಾಗಿ ಅವರು ಆ ಕೊಟ್ಟಿರೋ ದುಡ್ಡಾರು ವಾಪಸ್ ಕೊಡಿಸಿ ಅನ್ನೋಂಥ ರೂಪದಲ್ಲೂ ಅನೇಕರಿದ್ದಾರೆ. ನಾನು ಅವ್ರಿಗೆ ಹೇಳಿ ಹೇಳಿ ಕಳಿಸ್ತಾ ಇದ್ದೀನಿ, ಖಂಡಿತ ನಿಮಗೆ ನಾವು ಕೊಡಿಸ್ತೇವೆ, ದುಡ್ಡು ವಾಪಸ್ ತಗೋಬೇಡಿ, ಇವತ್ತಲ್ಲೇ ನಾಳೆ ಮನೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಅವರು ಕೂಡ ಸಮಾಧಾನದಲ್ಲಿ ಹೋಗ್ತಾ ಇದ್ದಾರೆ. ನಾನು ಮಾನ್ಯ ವಸತಿ ಸಚಿವರಾದ ಜಮೀರ್ ಅಹಮದ್ರನ್ನು ಕೂಡ ಸಾಕಷ್ಟು ಸರಿ ಭೇಟಿಯಾಗಿದ್ದೆ. ಶಿವಮೊಗ್ಗಕ್ಕೆ ಬರಬೇಕಾಗಿತ್ತು, ಯಾವುದೋ ಕಾರಣಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಅವ್ರು ಖಂಡಿತ ನಾನು ಅದಕ್ಕೇನೇನು ಬೇಕೆಲ್ಲ ಸೌಲಭ್ಯ ಕೊಡ್ತೀನಿ ಅಂತ ಆಗಲೇ ಹೇಳಿದರು. ನಾನು ಗ್ರಾಮೀಣಾಭಿವೃದ್ಧಿ ಸಚಿವನಾದಂಥ ಸಂದರ್ಭದಲ್ಲಿ ತುಂಗಾ ನದಿಯಿಂದ ಆ ಭಾಗದಿಂದ ಬೇರೆ ಕಡೆಗೆ ನೀರು ಹೋಗೋ ದಿಕ್ಕಿನಲ್ಲೂ ಕೂಡ ಹಣವನ್ನು ಸ್ಯಾಂಕ್ಷನ್ನು ಮಾಡಿಸಿ ದುಡ್ಡು ಬಿಡುಗಡೆ ಮಾಡಿ ಕೆಲಸ ಕೂಡ ನಡೀತಾ ಇದೆ. ಅದೇ ರೀತಿ ಆ ಭಾಗದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಬೇಕು ಅಂತ ನಾನು ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ನೆರವಿಂದನೂ ಕೂಡ ಅಲ್ಲಿ ಕಾಂಕ್ರೀಟ್ ರೋಡೆಲ್ಲ ಮಾಡಿದೆ. ಇನ್ನೂ ಸಾಮಾನ್ಯ ಸೌಲಭ್ಯಗಳು ಉಳಿದಿದೆ. ಅಲ್ಲಿ ನೀರು ಪೂರ ಅಲ್ಲಿ ತನಕ ಬಂದಿಲ್ಲ, ನೀರು ಕೊಡಿಸ್ಬೇಕು, ಉಸ್ತುವಾರಿ ಸಚಿವರು ಗಮನ ಹರಿಸಿ. ಅಲ್ಲಿ ಒಳಗಡೆ ರಸ್ತೆಗಳು ಇನ್ನೂ ಪೂರ್ಣ ಆಗಿಲ್ಲ, ದೀಪ ಇಲ್ಲ. ಅದಕ್ಕೋಸ್ಕರ ಮೂಲ ಸೌಲಭ್ಯಗಳನ್ನು ಕೊಡಿಸಿ ನಾವು ಕೊಡ್ತೀವಿ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ಒಳ್ಳೆಯದೇ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಶಾಸಕರೇನು ಹೇಳ್ತಿದ್ದಾರೆ, ರೆಡಿಯಾಗಿರೋ ಮನೆಗಳನ್ನ ಕೊಟ್ಬಿಟ್ರೆ ಅಲ್ಲಿ ಏನೇನೋ ಅವ್ಯವಹಾರಗಳು ನಡೆಯುತ್ತೆ, ಹಾಗೆ ರೆಡಿಯಾದ ಮನೆ ಕೊಟ್ಟರೆ ಆ ಉಳಿದಂಥ ಕೆಲಸಗಳನ್ನು ಆ ಜನ ಒತ್ತಾಯ ಮಾಡಿ ರಸ್ತೆ, ನೀರು ಇದೆಲ್ಲ ಬರುತ್ತೆ ಅನ್ನೋಂಥ ಅವ್ರದ್ದು ಆಸೆ. ಇದು ಸರಿಯೇ. ನಾನು ಅದಕ್ಕೋಸ್ಕರ ಯಾರ್ದು ಉದ್ದೇಶ ತಪ್ಪಿಲ್ಲ. ಆದರೆ ಮನೆನ ಆ ಬಡವರು ಕೊಡೋ ದಿಕ್ಕಿನಲ್ಲಿ ಈ ಮೂಲಭೂತ ಸೌಕರ್ಯಗಳು ಯಾವಾಗ ಕೊಡ್ತೀರಿ ನೀವು? ಸುಮಾರೊಂದು 2-3 ತಿಂಗಳು ಪಾರ್ಲಿಮೆಂಟ್ ಎಲೆಕ್ಷನ್ ಮುಂಚೆ ಸಂದರ್ಭದಲ್ಲೇ ಮನೆ ಉಸ್ತುವಾರಿ ಸಚಿವರು ತುಂಬ ಉತ್ಸಾಹದಲ್ಲಿ, ಆಸಕ್ತಿಯಿಂದ, ನಾನು ಟೀಕೆ ಮಾಡಲ್ಲ ಅವರಿಗೆ, ಅವ್ರು ಹೇಳಿದ್ರು 12 ಕೋಟಿ ರೂಪಾಯಿ ಬಿಡುಗಡೆ ನಾನು ಮಾಡಿಸ್ತೇನೆ, ಮಾಡಿಸಿ ಅದನ್ನು. ಯಾಕಂದರೆ ಈಗಾಗಲೇ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಾಗಿದೆ. ಮನೆಗಳು ಆ ಬಡವ್ರಿಗೆ ಅವರು ದುಡ್ಡು ಕೊಟ್ಟಿದ್ದಾರೆ, 80,000.